ಕುಂಟನ ಸಾಹಸ. ಒಂದೂರಲ್ಲಿ ಒಬ್ಬ ರೈತ ಇದ್ದ. ಅವನಿಗೆ 5 ಜನ ಗಂಡುಮಕ್ಕಳು, ಒಬ್ಬಳೇ ಹೆಣ್ಣುಮಗಳು. 5 ಜನ ಗಂಡುಮಕ್ಕಳಲ್ಲಿ ಕೊನೆಯವನು ಕುಂಟ. ಅವನನ್ನು ಕಂಡರೆ ಮನೆಯಲ್ಲಿ ತಾಯಿ ತಂದೆ ಅಣ್ಣಂದಿರು ಯಾರಿಗೂ ಆಗುತ್ತಿರಲಿಲ್ಲ. ತಂಗಿಗೆ ಮಾತ್ರ ಕುಂಟಣ್ಣನ ಮೇಲೆ ಬಹಳ ಪ್ರೀತಿ, ಅವನೂ ತಂಗಿಯನ್ನು ಪ್ರೀತಿಸುತ್ತಿದ್ದ. ಕೆಲವು ದಿನಗಳ ಮೇಲೆ ತಂದೆ ತೀರಿಕೊಂಡನು. ತಾಯಿಯೇ ಸಂಸಾರದ ಹೊಣೆಯನ್ನು ಹೊತ್ತಳು. ಜಮೀನು ತೊರೆಯಿಂದಾಚೆ ಇದ್ದಿತು. ಆರು ಕಟ್ಟಿಕೊಂಡು 5 ಜನವೂ ಹೋದರು. ತಾಯಿ ಅವರಿಗೆಲ್ಲಾ ಊಟವನ್ನು ಹೊರಿಸಿ ಮಗಳನ್ನು ಕಳುಹಿಸಿದಳು. 4 ಜನಕ್ಕೆ ಒಳ್ಳೆಯ ಹಿಟ್ಟು ಸಾರನ್ನೂ, ಕುಂಟನಿಗೆ ಮಾತ್ರ ಮುಗ್ಗಲು ಹುರುಳಿ ಹಳಸಲು ಹಿಟ್ಟನ್ನೂ ಕೊಟ್ಟು ಕಳುಹಿಸಿದಳು. ಊಟ ಹೊತ್ತುಕೊಂಡು ಆ ಹುಡುಗಿ ತೊರೆಯ ಹತ್ತಿರ ಬಂದಿತು. ಅಲ್ಲಿ ಒಂದು ರಾಕ್ಷಸನಿತ್ತು. ಅದು ಬಂದು ಹುಡುಗಿಯನ್ನು ಅಡ್ಡಗಟ್ಟಿತು. ಹುಡುಗಿ ಹೆದರಿ ಚಿಟ್ಟನೆ ಚೀರಿಕೊಂಡಿತು. ನೀನು ತಂದಿರುವ ಹಿಟ್ಟನ್ನೆಲ್ಲಾ ಕೊಡು, ಇಲ್ಲದಿದ್ದರೆ ನಿನ್ನನ್ನು ಹೊತ್ತುಕೊಂಡು ಹೋಗ್ತೀನಿ ಎಂದಿತು. ಅದಕ್ಕೆ ಅವಳು, ಅಯ್ಯ ರಾಕ್ಷಸ, ನಾನು ಹಿಂದಕ್ಕೆ ಬರುವಾಗ ನಿಂಗೆ ಒಂದುದ್ದೆ ಹಿಟ್ಟು ತರೀನಿ, ನನ್ನನ್ನು ಬಿಟ್ಟು ಬಿಡು ಎಂದಳು. ಹಾಗೆಯೇ ಆಗಲಿ, ನಾನು ಇಲ್ಲಿಯೇ ಇರುತ್ತೇನೆ, ಬೇಗ ಬಾ ಎಂದು ಹೇಳಿ ಬಿಟ್ಟುಬಿಟ್ಟಿತು. ಅವಳು ಅಣ್ಣಂದಿರ ಬಳಿಗೆ ಬಂದು ಊಟಕ್ಕೆ ನೀಡಿದಳು. 4 ಜನ ಅಣ್ಣಂದಿರ ಊಟವೂ ಹಳಸಿ ನೀರಾಗಿ ಹೋಗಿತ್ತು. ಕುಂಟನ ಊಟ ಮಾತ್ರ ಮಲ್ಲಿಗೆಯಂತೆ ಆಗಿತ್ತು. ಎಲ್ಲಾ ಊಟ ಮಾಡಿದ ಮೇಲೆ ಒಂದು ತುತ್ತನ್ನು ಮಾತ್ರ ಉಳಿಸಿಕೊಂಡಳು. ಆ ತುತ್ತನ್ನು ಒಂದು ದುಂಡನೆಯ ಕಲ್ಲಿಗೆ ಸುತ್ತಲೂ ಮೆತ್ತಿದಳು. ಊರಿಗೆ ಮರಳುವಾಗ ತನ್ನ ಜತೆಗೆ ಯಾರಾದರೂ ಬರುವಂತೆ ಕೇಳಿದಳು. ಅವರು ಕುಂಟನನ್ನು ಕಳುಹಿಸಿದರು. ಕುಂಟನೂ ತೊರೆ ಇನ್ನೂ ಬಹಳ ದೂರ ಇದೆ ಎನ್ನುವಾಗಲೇ ಹಿಂದಕ್ಕೆ ಬಂದುಬಿಟ್ಟನು. ಇವಳು ತೊರೆಯ ಬಳಿಗೆ ಬಂದಳು. ರಾಕ್ಷಸ ಅಲ್ಲಿಯೇ ಕಾಯುತ್ತಿತ್ತು. ಬಂದ ಕೂಡಲೇ, ಮುದ್ದೆಯನ್ನು ಕೊಡು ಎಂದಿತು. ಅವಳು ಹಿಟ್ಟನ್ನು ಮೆತ್ತಿದ್ದ ಕಲ್ಲನ್ನು ನೀಡಿ ಬೇಗ ಬೇಗ ಊರಿಗೆ ಬಂದುಬಿಟ್ಟಳು. ರಾಕ್ಷಸ ಮುದ್ದೆಯನ್ನು ಕಡಿದು ನೋಡಿತು, ಬರಿಯ ಕಲ್ಲು. ಎಲಾ ಇವಳ, ನಾಳೆಗೆ ಬರಲಿ ಸರಿಯಾಗಿ ಮಾಡ್ತೀನಿ ಎಂದು ಅಲ್ಲಿಯೇ ಕಾದು ಕುಳಿತಿತ್ತು. ಮರುದಿವಸ ಊಟವನ್ನು ತೆಗೆದುಕೊಂಡು ಮತ್ತೆ ಬಂದಳು. ರಾಕ್ಷಸ ಮುಂದೆ ಹಾರಿ, ಏನು ನನಗೆ ಮೋಸ ಮಾಡಿ ಹೋಗ್ತೀಯಾ, ಇವತ್ತು ನಿನ್ನನ್ನು ಇಲ್ಲೇ ತಿಂದು ಹಾಕ್ಷೇ ಬಿಡ್ತೀನಾ ಎಂದು ಅಬ್ಬರಿಸಿತು. ಆಗ ಅವಳು, ಅಪ್ಪಾ ರಾಕ್ಷಸ, ಇವತ್ತು ಒಂದು ದಿನ ಬಿಟ್ಟು ಬಿಡು. ಇವತ್ತು ನಿನಗೆ ಮುದ್ದೆ ತರದೆ ಹೋದರೆ ನಾಳೆ ಹಾಗೆಯೇ ಮಾಡುವೆಯಂತೆ ಎಂದಳು. ನೋಡೋಣ ಎಂದು ರಾಕ್ಷಸ ಹೋಗು ಎಂದಿತು. ಸರಿ, ಇವಳು ಬಂದಳು, ಅಣ್ಣಂದಿರಿಗೆಲ್ಲಾ ಊಟಕ್ಕೆ ನೀಡಿದಳು. ಒಂದು ತುತ್ತನ್ನು ಮಾತ್ರ ಉಳಿಸಿಕೊಂಡಳು. ಎಂದಿನಂತೆ ಒಂದು ಕಲ್ಲಿಗೆ ಅದನ್ನು ಮೆತ್ತಿಕೊಂಡು ಕುಂಟನನ್ನು ಕರೆದುಕೊಂಡು ಬಂದಳು. ಕುಂಟ ನಿನ್ನೆಯಂತೆಯೇ ಹಿಂದಿರುಗಿದ. ರಾಕ್ಷಸ ಕಾಯುತ್ತಿತ್ತು. ಅವಳು ಆ ಮುದ್ದೆಯನ್ನು ಕೊಟ್ಟಳು. ಕಡಿದು ನೋಡಿ, ಈ ದಿನವೂ ಮೋಸ ಮಾಡಿದೆಯಾ ಎಂದು ಅವಳನ್ನೇ ಹೊತ್ತುಕೊಂಡು ತನ್ನ ಕಾಡಿಗೆ ಹೊರಟು ಹೋಯಿತು.